ಇವತ್ತು ದೇಶದ ಪ್ರಧಾನಮಂತ್ರಿಗಳ ಮೇಲೆ ನನಗೆ ಬಹಳ ಗೌರವ ಇದೆ. ಅವರು ಮಂಡ್ಯ ಜಿಲ್ಲೆಗೆ ಬರ್ತಾ ಇದ್ದಾರೆ. ಒಬ್ಬ ಕನ್ನಡಿಗನಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಆದ್ರೆ ಒಂದು ಒಂದು ನಾನು ಹೇಳ್ತಕ್ಕಂಥದ್ದು, ಇವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿದ್ರು, ಒತ್ತಿಸ್ಕೊಂಡ್ರಿ. ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ? ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಮತ ಹಾಕ್ಸ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸ್ತೀರಾ? ಈಗಲೂ ಇವತ್ತೇನಾದ್ರೂ ನೀವೇನಾದ್ರೂ ಸಾಧನೆ ಅಂತಕ್ಕಂಥದ್ದು ಏನಾದ್ರೂ ಮಾಡಿದ್ರೆ, ಇಂಥ ಯೋಜನೆ ಕೊಟ್ಟಿದ್ದೀವಿ, ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಈ ರೀತಿ ಅಭಿವೃದ್ಧಿ ಮಾಡಿದೀವಿ ನಮ್ಮ ರಾಜ್ಯನ ಅಂತಕ್ಕಂಥದ್ದು ಒಂದು ವಿಚಾರ ನಿಮ್ಮ ಹತ್ರ ನಿಮ್ಮ ಬಾಯಿನಲ್ಲಿ ಮಾತನಾಡೋದಕ್ಕಾಗ್ತದ? ಬಿಜೆಪಿ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಮಾತೆತ್ತಿದ್ರೆ ಮೋದಿ ಅವ್ರು ನೋಡಿ ಓಟ್ ಕೊಡಿ, ಮೋದಿ ಅವ್ರು ನೋಡಿ ಓಟ್ ಕೊಡಿ. ಇನ್ನು ಎಷ್ಟು ವರ್ಷ ಕನ್ನಡಿಗರು ಈ ಒಂದು ಮೋಸಕ್ಕೆ ಬಲಿಯಾಗಕ್ಕೆ ಸ್ವಾಮಿ? ನಿಮ್ಮ ಮನೆ ಮಠಗಳು ಉದ್ಧಾರ ಆಗ್ತಾ ಇದೆ, ನೀವು ಕೋಟ್ಯಾಂತರ ರೂಪಾಯಿ ದುಡಿತಾ ಇದ್ದೀರಿ, ಶ್ರೀಮಂತರಾಗ್ತಾ ಇದ್ದೀರಿ. ಬಡವರು ಬಡವರಾಗಿ ಉಳಿದಿದ್ದಾರೆ, ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಯುವಕರುಗಳಿಗೆ ಉದ್ಯೋಗ ಇಲ್ಲ, ಹೆಣ್ಣು ಮಕ್ಕಳುಗಳಿಗೆ ರಕ್ಷಣೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿಲುಕಿಸ್ತಕ್ಕಂಥ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ಈ ಬಾರಿ ಕನ್ನಡಿಗರು ಆರೂವರೆ ಕೋಟಿ ಜನತೆ ಪ್ರಾದೇಶಿಕ ನೆಲೆಗಟ್ಟನ್ನ ಹೊಂದಿರತಕ್ಕಂಥ ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ರೈತರ ಪಕ್ಷ, ಮುಂದಿನ ದಿನಗಳಲ್ಲಿ ಯುವಕರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷವನ್ನ ಬೆಂಬಲಿಸ್ತೀವಿ ಅಂತಕ್ಕಂಥ ಒಂದು ಮಾತು.
ಯಾವುದೇ ರಾಜಕಾರಣಿ ಇವತ್ತಿನ ಈ ಒಂದು ಚುನಾವಣೆಗೆ ಹಳ್ಳಿಗೆ ಬಂದು ನಿಮ್ಮ ಕಷ್ಟ ಸುಖಗಳನ್ನು ನೋಡಿಲ್ಲ. ಹೆಚ್ಚೆಚ್ಚು ಅಂದ್ರೆ ಒಂದು ತಾಲೂಕು ಕೇಂದ್ರದಲ್ಲಿ ಒಂದು ಸಭೆ ಮಾಡಿ ನಿಮ್ಮ ಮತ ಕೇಳಿ ಹೋಗ್ತಿದ್ದಾರೆ. ಉತ್ತರ ಭಾರತ ದೇಶ ಉತ್ತರ ಭಾರತದ ಭಾಗದಿಂದ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಈಗ ಕನ್ನಡಿಗರನ್ನ ನೆನೆಸ್ಕೊಂಡು ಬರ್ತಾ ಇದ್ದಾರೆ, ಕರ್ನಾಟಕವನ್ನು ನೆನೆಸ್ಕೊಂಡು ಬರ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ರಾಜ್ಯದಲ್ಲಿ ಆದಂತ ಪ್ರವಾಹ, ಕೋಲಾರ ತಾಲೂಕು ಕೋಲಾರ ತಾಲೂಕಿನಲ್ಲಿ ಮಾವಿನ ಬೆಳೆ ಕುಸಿತ ಆದಾಗ, ಇಲ್ಲ ಕೋಲಾರ ಜಿಲ್ಲೆಯ ಜನತೆಗೆ ಅವಶ್ಯಕವಾಗಿ ಬೇಕಿರ್ತಕ್ಕಂಥ ನೀರಾವರಿಯ ಸೌಲಭ್ಯವನ್ನ ಕೊಡ್ತಕ್ಕಂಥದ್ದಕ್ಕೆ ನರೇಂದ್ರ ಮೋದಿಯವರು ಬರಲಿಲ್ಲ. ನಾಳೆ ದಿನ ಕೋಲಾರಕ್ಕೆ ಬರ್ತಾ ಇದ್ದಾರೆ. ಬರ್ತಿರ್ತಕ್ಕಂಥದ್ದು ನಿಮ್ಮಗಳಿಗೆ ಎಡಗೈನಲ್ಲಿ ಟಾಟಾ ಮಾಡಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಇದನ್ನು ಹೇಳಿ ಹೋಗ್ಲಿಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಗಟ್ಟಿ ಟಾಟಾನೇ ಕೋಲಾರ ಜಿಲ್ಲೆಯ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.